ಅಲ್ ಕಣಮಣಿ, ಅಲ್ಲ, ನಿಮ್ಮ ಬಾವಂಗೇನು ಬುದ್ಧಿಗಿದ್ದಿ ಇದ್ದದ್ದು ಏನೋ ಅಪ್ಪ. ಏಯ್, ಅದು ಏನಿದ್ದದು ಏನೋ, ಹೊಟ್ಟಿಗೇನು ಹಣ್ಣು ತಿಂದನೋ ಏನು ಏಳು ತಿಂದನೋ ಅವನು. ಥೂ, ಅಲ್ಲ, 5 ಗಂಟೆ ಟ್ರೈನಿಗೆ ಬನ್ನಿ ಅಂತ ಹೇಳ್ದೆ ತಾನೆಯ? ಹಾಂ, ಅಲ್ಲಿ ಹೇಳ್ಬೇಕು ತಾನೆಯ, ಮೆಜೆಸ್ಟಿಕಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಲ್ಲಿಸ್ತದ ಕಣಮ್ಮ ಅಂತ ಹೇಳ್ಬೇಕು ತಾನೆಯ? ಹಾಂ, ನಮ್ಗೇನು ಗೊತ್ತಿದ್ದದು ಅಂತವ? ಏ, ಅಲ್ಲಿ ಮೆಜೆಸ್ಟಿಕಲ್ಲಿ ಸುಮ್ಮನೆ ನಿಂತ್ಕೊಳ್ಳೋ ಬದಲು ಈಟೊತ್ತಿಗೆ ಮನೆಗೆ ಹೋಗ್ಬೋದಿತ್ತಪ್ಪ. 8:30, 8:45 ಆಗಕ್ಕೆ ಬತ್ತು. ಈಟೊತ್ತಾದ್ರೂ ಈಗ ಬಂದು ನಿಲ್ಸೋನಿ ಈ ಟ್ರೈನ್ ಒಂದು ಬೇರೆಯ. ಹಾಂ, 8ರಿಂದ 9 ಬೇರೆ ಹಾಲು ಉಕ್ಸೋದು ಅಂತ ಬೇರೆ ಹೇಳಿದ್ಯಾ ನೀನು. ಏ, ಅದೇನು ಬುದ್ಧಿ ಕಲ್ತಾನೆ ಏನೋ ಕಣವ ನಿಮ್ಮ ಭಾವ. ಸುಮ್ಮನೆ ಬೆಂಗಳೂರಾಗಿರೋದು ಅವನು ಅಷ್ಟೇ. ಹಾಂ, ಒಂಚೂರು ಬುದ್ಧಿ ಇಲ್ಲ ತಲೇಲಿ. ಹಾಂ, ಅಲ್ಲ, ಅಲ್ಲಿಯ ಟ್ರೈನಿಗೆ ಹತ್ತಿ ಇಲ್ಲಿ ಏನಾರು ಆಟ ಗೀಟ ಮಾಡ್ಕೊ ಬರ್ರಮ್ಮ ಅಂದಿದ್ರೆ ಬರ್ತಾ ಇರಲಿಲ್ವ ನಾವು? ಅಲ್ಲ, ನಾವು ಸುಮ್ಮನೆ ಅಲ್ಲಿ ಕುತ್ಕೊಂಡು ಆ ಟ್ರೈನಲ್ಲಿ 1 ಗಂಟೆ ಕಾಯ್ಕೊಂಡು ಕೂತಿದ್ದೀವಲ್ಲ, ಅದ್ರ ಬದಲು ಇಲ್ಲಿಗೆ ಬರ್ತಾ ಇರಲಿಲ್ವೇ? ಅಯ್ಯೋ, ಹೋಗ್ಲಿ ಬಿಡು, ಅವ್ನಿಗಿನ್ನೇನು ಬುದ್ಧಿ ಇದ್ದದು.
ಏ ಹ್ಞೂ ಕಣತೆ, ನನಗೂ ಒಸಿ ಕೋಪ ಬರಲಿಲ್ಲ. ಅಲ್ಲಿ ಕಣತೆ, ನಾವು ಅಷ್ಟೊತ್ತಿಂದವ ಅಲ್ಲಿ ಕೂತ್ಕೊಳ್ಳೋ ಬದಲು ಆ ಮೆಜೆಸ್ಟಿಕಲ್ಲಿ ಸುಮ್ಮನೆ ಬಂದಿದ್ರೆ ಆಯ್ತಾ ಇರಲಿಲ್ವೇ? ನಮ್ಗೇನಂತೆ ಗೊತ್ತು? ಅಲ್ಲ, ಬಾವಂಗಾದ್ರೂ ಗೊತ್ತಾನೆಯ? ಹಾಂ, ಹೇಳ್ಬೇಕು ತಾನೆಯ? ಅಲ್ಲಿ ತಿಪ್ಟೂರಿಂದ ಹೊಲ್ಟು ಇಷ್ಟೊತ್ತಾದರೂ ಇನ್ನೂ 8:45 ಆಗಕ್ಕೆ ಬಂತು. ಅವ ಯಾರು 8:45 ಅಂದ ಟೈಮ. ಇಷ್ಟೊತ್ತು ಗಂಟೆ ಇನ್ನೂ ಇಲ್ಲೇ ರೈಲ್ವೆ ಸ್ಟೇಷನಲ್ಲೇ ಇದ್ದರೆ ಇನ್ನು ಹಾಲು ಉಕ್ಸೋದು ಯಾವಾಗತ್ತೆ? ಹಾಂ, ಬಾವಂಗೆ ಒಂದಿಟ್ಟು ಫೋನ್ ಆದರೂ ಮಾಡಿ ನೋಡ್ತೀನಿ ರೀ. ಹಾಂ, ಹಾಲ್ಗಿಲ್ ಉಕ್ಕಿಸ್ಬಿಟ್ರೋ ಏನೋ ಗೊತ್ತಿಲ್ಲ. ನಾವು ಬೇರೆ ಪಾತ್ರೆ ಪಗಡೆ ಎಲ್ಲವ ಎತ್ಕೊ ಬಂದಿದ್ದೀವಿ. ಹಾಂ, ಹೊಸ ಪಾತ್ರೆ ಉಕ್ಕಿಸ್ಲಿ ಅಂತವ. ಏನಪ್ಪ ಹಿಂಗೆ ಆಗೋದ್ರೆ? ನಮ್ಗೆ ಹಿಂಗೆ ಅಂತ ಹೇಳಿದರೆ ಬೇರೆ ಬಸ್ನಾಗೋ ಇಲ್ಲ ಟ್ರೈನಾಗೋ ಬರ್ಬೋದಿತ್ತು, ಏನೋ ಒಂದು ಮಾಡ್ಬೋದಿತ್ತು. ಹಾಂ, ಅದೇನೋ ಅಂತಾರಲ್ಲ ತೇ, ಆ ಮೆಟ್ರೋ ಮೆಟ್ರೋ, ಹಾಂ, ಅದರಲ್ಲಾದ್ರೂ ಕೇಳ್ಕೊಂಡು ಬರ್ಬೋದಿತ್ತು. ಈ ಬಾವ ಏನು ಹೇಳ್ದಂಗೆ ಸುಮ್ಮನೆ 5 ಗಂಟೆ ಟ್ರೈನಿಗೆ ಬರ್ರವ ಅಂತ ಹೇಳ್ಬಿಡ್ತಲ್ಲ. ಹಾಂ, 8:45 ಆಗಕ್ಕೆ ಬಂತಲ್ಲ ತೇ, 8 ಗಂಟೆಗೆ ಬರ್ತದೆ ಅಂತ ಹೇಳಿತ್ತು ಬಾವ ಇಲ್ಲಿಗೆ. ನೋಡಿ, 8:45 ಮಾಡ್ಕೊ ಬಂದವನು ಈ ಟ್ರೈನವನು. ಏ ಥೋ.
ಹ್ಞೂ ಕಣಮಣಿ, ಏ ನಿನ್ನ ಬಾವಂಗೆ ಒಂದು ಫೋನ್ ಹಾಕು ನೋಡೋಣ. ಹಾಂ, ಬಾವ ಇಲ್ಲಿ ಇಲ್ದಿದ್ದೀವಿ, ಆ ಬಿರ್ನೆ ಬಂದು ಕರ್ಕೊಂಡೋಗಿ, 9 ಗಂಟೆಗೆ ಹಾಲು ಉಕ್ಸ್ಬೇಕು ಅಂತಿದ್ರಲ್ಲ, ಅಷ್ಟೊತ್ತಿಗೆ ಬರ್ತೀವಿ ಕಣಂತೆ, ಕರ್ಕೊಂಡೋಗಿ ಅಂತ ಹೇಳು. ಅಲ್ಲ, ಹಾಲು ಉಕ್ಸಕ್ಕೆ ಬರ್ದಿದ್ರಿ ಇನ್ನು ಯಾಕೆ ಬರ್ಬೇಕು ಹೇಳು? ಹಾಂ, ಹಾಲು ಉಕ್ಸೋ ಟೈಮಿಗೆ ಬರ್ಬೇಕು ತಾನೇ. ನಾವು ಇಷ್ಟೊಂದು ತಡವಾಗಿ ಬಂದರೆ ಏನು ಮಾಡೋದು ಹೇಳವ? ಹಾಂ, ಅವನಿಗೆ ಹೇಳನ್ ತಗೋ, ನೀನೇ ಕಣಯ್ಯ ಮಾಡಿದ್ದು ನಾನಲ್ಲ ಅಂತ ಹೇಳೋಣ. ನೀನೇ ಕಣ ಮಾಡಿದ್ದು. ಹಾಂ, ಸುಮ್ಮನೆ ಬಸ್ ಗಿಸಲ್ಲಿ ಬರ್ತಾಯಿದ್ದು ನಾವು, ನೀನು ಟ್ರೈನಲ್ಲಿ ಬಂದು ಇಳೀರಿ ಅಂದೆ. ಹಾಂ, ನಾವು ಅದೇ ಟ್ರೈನಲ್ಲಿ ಕೂತಿದ್ದು, 8:45 ಆಯಿತು ಬರೋಕ್ಕೆ ಅಂತ ಹೇಳೋಣ. ಹಾಂ, ನಮ್ದೇನು ತಪ್ಪೈತೆ? ಏನು ನಾವು ಓಡಿಸ್ತಿದ್ವ ರೈಲ್ನ? ಇಲ್ಲ ತಾನೇ? ಹಾಂ, ಅದೇ ಆಮೇಲೆ ನನಗೇನಾದ್ರು ಹೇಳಿದ್ರೆ ಆಮೇಲೆ ಆಮೇಲೆ ಎಲ್ಲ ಎಸ್ತಿಲ್ಲೇ ಪಾತ್ರೆ ಗೀತ್ರೆ ಎಲ್ಲವ ಸಿಟ್ಟಲ್ಲಿ ಹೊಂಟೋಯ್ತೀನಿ ಆಮೇಲೆ ನಾನು. ನೋಡತ್ತನ ನೋಡಿ ಅಷ್ಟೇ. ಆಮೇಲೆ ಏನು ಹೋಗ್ಲಿ ಪಾಪ ಅಂತವ ಕಾಯ್ತೀವಿ. ಫೋನ್ ಮಾಡಿ, ನಿಮ್ಮ ಬಾವಂಗೊಂದು ಫೋನ್ ಮಾಡು, ನೋಡೋಣ ಅದೇನು ಹೇಳ್ತದೆ ಅಂತವ.
ಹ್ಞೂ ಕಣತೆ, ಇರಿಯತೆ, ಮಾಡ್ತೀನಿ, ಒಂದು ನಿಮಿಷ ಇರಿ. Hello, hello, hello. ಏ, ಇದಕ್ಕೇನು ಬಂದಿದ್ದದು ಅಂತೀನಿ? ಹಾಂ, ಇದು ಯಾಕೋ ಕೇಳ್ತಾನೆ ಇಲ್ಲ ಕಣತೆ, ಬರೀ ಟೂನ್ ಟೂನ್ ಟೂ ಅಂತೈತೆ. ಅದೇನು ಬಂದೈತೆ ಏನೋ ಇದಕ್ಕೆ ಬೇರೆ ದೊಡ್ಡ ರೋಗ. ಏ, ನೋಡೋಣ ಇರತ್ತೆ.
ಅಯ್ಯ, ನನ್ನ ಮಗ ಅದೇನು ಫೋನು ಮಡಿಕೊಂಡು ಏನು ಮಾಡೋನು ಕಣಮ್ಮ, ಅದಕ್ಕೆ ಹೋಯ್ತಾ ಇಲ್ವೇನೋ. ಒಂದು ಕೆಲಸ ಮಾಡಮಣಿ, ಇನ್ನೊಂದು ಕಿತ ಅದೇನೋ ಕಟ್ ಮಾಡಿ ಮಾಡ್ತಾರಲ್ಲ, ಹಂಗೆ ಮಾಡು ನೋಡೋಣ. ಹಾಂ, ಹ್ಞೂ, ಸಿಗ್ತದೇನೋ ಅಂತವ ನೋಡೋಣ ನೋಡು.
ಹ್ಞೂ, ಸರಿ ಕಣತೆ, ಆಯಿತು, ಮಾಡ್ತೀನಿ ರೀ.
ಅತ್ತೆ, ಈಗ ರಿಂಗ್ ಆಯ್ತೈತೆ ಕಣತೆ. ಹಲೋ ಬಾವರೇ, ಎಲ್ಲಿದ್ದೀರಿ? ಹಲೋ ಹಲೋ ಬಾವರೇ, ಕೇಳಿಸ್ತೈತಾ ನಿಮಗೆ? ಎಲ್ಲಿದ್ದೀರಿ ಬಾವರೇ? ನಾವಿಲ್ಲಿ ರೈಲ್ವೆ ಸ್ಟೇಷನಾಗ ಬಂದು ಇಳ್ದಿದ್ದೀವಿ, ಕೆಂಗೇರಿಲಿದ್ದೀವಿ ಬಾವರೇ. ಅಯ್ಯೋ, ಇವ್ರು ಕೇಳಿಸ್ತೈತೆ ಏನು ಅಂತ ಗೊತ್ತೈತಲ್ವಲ್ಲ. ಬಾವರೇ, ಇಲ್ಲಿ ರೈಲ್ವೆ ಸ್ಟೇಷನಾಗ ಇಳ್ದಿದ್ದೀವಿ ಕೆಂಗೇರಿಲಿ. ನಾನು ಅತ್ತೆನೂ ಇಬ್ಬರೂ ಬಂದಿದ್ದೀವಿ.
ಹಲೋ ಹಲೋ, ಹಾಂ, ಕೇಳಿಸ್ತೈತೆ ಕೇಳಿಸ್ತೈತೆ, ಹೇಳಮ್ಮ ಸುಮಾ. ಹಾಂ, ಬಂದ್ರಾ? ಹಾಂ, ಒಂದು 5 ನಿಮಿಷ ಇರಮ್ಮ, ಅಲ್ಲೇ ಇರಿ, ಬರ್ತೀನಿ. ಹಾಂ, ಈ ಹಾಲು ಉಗ್ಸೋಕ್ಕೆ ಅದು ಇದು ಏನೇನೋ ಬೇಕಿತ್ತು ಅಂತ ಇವಳು ತೋರಿಸಿದ್ಲು, ಹಿಂಗೆ ಅಂಗಡಿ ಕಡೆಗೆ ಬಂದಿದ್ದೆ. ಹಾಂ, ಕಾರ್ ತಗೊಂಡು ನಾನೇ ಬಂದ್ಬಿಡ್ತೀನಿ ಇರಿ. ಹಾಂ, ಏನು ಇಲ್ಲಿಂದವ 2 ಕಿಲೋಮೀಟ್ರ್ ಐತೆ ಅಷ್ಟೇ. ಹಾಂ, ರೈಲ್ವೆ ಸ್ಟೇಷನಿಂದವ ಅಲ್ಲೇ ಕಾರ್ ತಗೊಂಡು ಬರ್ತೀನಿ. ಹಾಂ, ಅಲ್ಲೇ ನಿಂತಿರಿ, ಆಚೆಗೆ ಬಂದು ನಿಂತಿರಿ, ರೈಲ್ವೆ ಸ್ಟೇಷನಿಂದ ಆಚೆಗೆ ಬಂದು ನಿಂತಿರಿ.
ಹ್ಞೂ, ಸರಿ ಕಣ್ ಬಾವರೇ, ಆಯಿತು, ಆಚೆಗೆ ಬಂದು ನಿಂತಿರ್ತೀವಿ. ನಾನು ಕೆಂಪು ಸೀರೆ ಉಟ್ಕೊಂಡಿವ್ನಿ, ಹಾಂ, ಅತ್ತೆ ನೀಲಿ ಸೀರೆ ಉಟ್ಕೊಂಡೈತೆ ನೋಡಿ, ಗೊತ್ತೈತದೆ. ಹಾಂ, ಆಚೆಗೆ ಬಂದು ನಿಂತಿರ್ತೀವಿ ಬಾವರೇ.
ಹಾಂ, ಸರಿ ಕಣಮ್ಮ, ಆಯಿತು. ಹಾಂ, ಬಂದು. ಹಾಂ, ಒಂದು 5 ನಿಮಿಷ ಆಗುತ್ತೆ. ಆ ಹಾಲು ಪಾಲು ಅದು ಏನೇನೋ ತರಕ್ಕೆ ಬಂದಿದ್ದೆ ಇಲ್ಲಿ ಅಂಗಡಿಗೆ, ಒಂದು 5 ನಿಮಿಷ ಆಗುತ್ತೆ, ನಿಂತ್ಕೊಳ್ಳಿ ಅಲ್ಲೇ.
ಅತ್ತೆ, ಬಾವರು ಬರ್ತೀನಿ ಅಂತ ಹೇಳಿದ್ರು. ಇಲ್ಲಿಯ ನಿಂತಿರ್ಬೇಕಂತೆ ಕಣತೆ, ಆಚೆಗೆ ಬಂದು. ಹಾಂ, ಆಚೆಗೆ ಬಂದಿದ್ದೀವಲ್ಲ ಇನ್ನೇನು. ಹಾಂ, ಇಲ್ಲೇ ನಿಂತಿರಿ, ಬರ್ತೀನಿ ಅಂತ ಹೇಳೋರೆ, ಇಲ್ಲೇ ನಿಂತ್ಕೊಳ್ಳೋಣ ಕಣತೆ.
ಹ್ಞೂ, ಸರಿ ಕಳ್ ತಗೊಳಮ್ಮಿ, ಇಲ್ಲೇ ನಿಂತ್ಕೊಳ್ಳೋಣ. ಈ ನನ್ನ ಮಗ ಅದು ಎಲ್ಲಿ ಸಾಯಕ್ಕೆ ಹೋಗೋಣಂತ ಇಷ್ಟೊತ್ತು ಗಂಟವ? ಏಯ್, ಅವ್ರ ಅಪ್ಪನೂ ಸರಿಯಾಗಿ ಹೇಳ್ತಾನೆ ಕಣಪ್ಪ ಇವನಿಗೆ. ಹಾಂ, ಜವಾಬ್ದಾರಿ ಇಲ್ದನು ಅಂತವ. ಅಲ್ಲ, ನಾವು ಬರ್ತೀವಿ ಅಂತ ಗೊತ್ತಾನೆ. ಹಾಂ, ರೈಲ್ವೆ ಸ್ಟೇಷನಾಗ ಬಂದು ಕಾಯದ್ಬಿಟ್ಟು ಈಟೊತ್ತು ಗಂಟೆ ಇನ್ನೂ 5 ನಿಮಿಷ ಅಂದರೆ ಹಾಲು ಉಗ್ಸೋದು ಯಾವಾಗ ಅಂತ. ಹಾಂ, 8ರಿಂದ 9 ಬೇರೆ ಟೈಮ್ ಚೆನ್ನಾಗೈತೆ ಅಂತ ಹೇಳೋರೆ 500 ಅಂತ ಅಂದ. ಹಾಂ, ಈಗ ನೋಡಿದ್ರೆ ಇಷ್ಟೊತ್ತು ಗಂಟೆ ಇನ್ನೂ ಇಲ್ಲೇ ಇದ್ದೀವಿ ನಾವು ಬೇರೆ. ಹಾಂ, ಇನ್ನು ಅವ್ನು ಬೇರೆ ಬತ್ತೀನಿ ಬತ್ತೀನಿ ಇನ್ನೂ 5 ನಿಮಿಷ ಅಂತವನೆ. ಅದೆಷ್ಟೊತ್ತಿಗೆ ಬಂದವನು ಏನು, ಅದೆಷ್ಟೊತ್ತಿಗೆ ಕರ್ಕೊಂಡು ಹೋದನೋ ಕಣವ. ಅಯ್ಯೋ ದೇವರೇ, ನಾ ಕಾಣೆ ಕಣವ ಈ ಪ್ಯಾಟೆ ಜನಗಳ್ದ. ಹಾಂ, ಇವನು ಯಾವಾಗಲೂ ಹಿಂಗೆ ಕಣಮ್ಮಿ. ಹಾಂ, ಆ ಸೀನಪ್ಪ ಹಂಗಲ್ಲ. ಆ ಮೊದಲಿಂದವ ಆ ಟೇಮ್ ಅಂದರೆ ಟೇಮ್ ಅವನು. ಇವನು ಹಂಗಲ್ಲ. ಪರೀಕ್ಷೆ 10 ಗಂಟೆಗಿದ್ರೆ 10 ಗಂಟೆ ಇನ್ನೇನು 5 ನಿಮಿಷ ಐತೆ ಅನ್ನೋ ಓಡೋಗೋನು ಇಲ್ಲಿಂದವ ಮನೆಯಿಂದವ ಅಂತ ಗಿರಾಕಿ ಅವನು ಇವನು. ಹಾಂ, ಈಗಲೂ ಹಂಗೆ ಮಾಡ್ತಾನೆ ನೋಡಿ ಇವನು. ಇವನಿಗೇನು ಟೇಮ್ಗೆ ಹಂಗೆ ಏನು ಅಂತ ಏನು ಗೊತ್ತಾಗಲ್ಲ ಕಣಮ್ಮಿ. ಈಗ ಕೇಳಬೇಕಿದ್ರೆ 8ರಿಂದ 9 ಟೇಮ್ ಏನಿರಲಿಲ್ವ ಬಾವ ಅಂದರೆ, ಏ ಅದೆಲ್ಲ ನಾನು ನಂಬಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾನೆ ನೋಡು.
ಅಯ್ಯೋ ಹೋಗ್ಲಿ ಬಿಡಿಯತೆ, ಕೆಲವ್ರು ಹಂಗೆ ಅಲ್ವೇನತೆ, ಏನು ಮಾಡೋಕ್ಕಾಯ್ತದೆ? ಈಗ ಇವ್ರು ಒಂಥರ ಆದರೆ ನಮ್ಮ ಮನೆಯವ್ರು ಇನ್ನೊಂಥರ ಕಣತೆ. ಹಾಂ, ನಮ್ಮ ಮನೆಯವ್ರಿಗೆ ಕುಡಿಯೋದು ಬಿಡಿ ಅಂದರೆ ಬಿಡ್ತಾರಾ? ಇಲ್ಲ ತಾನೆಯ. ಹಂಗೆ ಈಗ ಬಾವ ಒಂದೊಂಥರ ಚಟ ಆದರೆ ಅವ್ರದ್ದೊಂದು ಚಟ ಅನ್ನಂಗೆ ಆಯ್ತದೆ ಅಷ್ಟೇ. ಏನು ಮಾಡೋಕ್ಕಿಲ್ಲ ಕಣತೆ, ಹೆಂಗಿರ್ತದೋ ಹಂಗೆ ನಡ್ಸ್ಕೊಂಡು ಹೋಗ್ಬೇಕು. ಇರಿ, ಒಂದು 5 ನಿಮಿಷ ನೋಡೋಣ. ನಂಗೆ ಯಾಕೋ ಆ ಹೊಟ್ಟೆ ಬೇರೆ ಗುಡು ಗುಡು ಅಂತ ಐತ್ ಕಣತೆ. ಹಾಂ, ರಾತ್ರಿ ಬೇರೆ ಅವರೆಕಾಳು ಸಾಂಬಾರು ತಿಂದ್ಬಿಟ್ಟಿದ್ವಲ್ಲ, ಅದಕ್ಕೋ ಏನೋ ಹೊಟ್ಟೆಲ್ಲ ಒಂಥರ ಆಯ್ತೈತೆ. ಅಲ್ಲಿ ಬಾತ್ರೂಮ್ಗೆ ಹೋಗಿ ಬರೋಣ ಅಂದರೆ ಟ್ರೈನಲ್ಲಿ ವಾಸನೆ ಅಂದರೆ ವಾಸನೆ ಕಣತೆ. ಟ್ರೈನಲ್ಲಿ ಹೋಗಕ್ಕೆ ನನಗೆ ಇಷ್ಟನೇ ಇಲ್ಲ. ಅದಕ್ಕೆ ಅತ್ತಗಿ ಮನೆಗೆ ಹೋಗಿ ಮಾಡೋಣ ಅಂತ ಅಂದ್ಕೊಂಡು ನೋಡ್ತಾ ಇವ್ನಿ. ಬಾವ ಬೇರೆ ಇನ್ನೂ 5 ನಿಮಿಷ ಅಂತವ್ರೆ, ಯಾಕೋ ಹೊಟ್ಟೆ ಬೇರೆ ಗುಡು ಗುಡು ಅಂತಿತ್ತು, ಏನು ಮಾಡೋದು ಏನೋ ಕಣತೆ.
ಅಯ್ಯೋ, ನನಗೂ ಹಂಗೆ ಆಯ್ತೈತೆ ಕಣಮ್ಮಿ. ಹಾಂ, ಯಾಕವ್ವ ನನಗೂ ಹೊಟ್ಟೆಲ್ಲ ಒಂಥರ ಆಯ್ತೈತಿ. ನಾನು ಹೋಗೋಣ ಅಂತ ನೋಡಿದೆ, ನೀನು ಮಲಗಿದ್ದಲ್ಲ ಆವಾಗ ನೋಡ್ಕೊ ಬಂದೆ ಹೋಗಿ ಬಾತ್ರೂಮ್ ಕಡೆಗೆ. ಅಯ್ಯೋ, ಆ ವಾಸನೆಗೆ ತಲೆ ತಿರುಗ್ದಂಗೆ ಆಗೋಯ್ತು ಕಣಮ್ಮ ನನಗಂತೂ. ಹಾಂ, ಅದಕ್ಕೆ ಬಂದ್ಬಿಟ್ಟೆ ನಾನು. ಯಾವ ಇದು ಬೇಡ ಏನು ಬೇಡ ಅಂತವ ಬಂದು ಕೂತ್ಕೊಂಡೆ ತೆಗಿ. ಅದಕ್ಕೆ ನಾನು ನೀರು ಕುಡ್ದಿಲ್ಲ, ಏನು ತಿಂದಿಲ್ಲ. ಹಾಂ, ಆ ಕಾಫಿ ಟೀ ಬೇರೆ ಬತ್ತಾಯ್ತು, ಅದನ್ನು ಕುಡಿದ್ರೆ ಇನ್ನೆಲ್ಲ ಅರ್ಜೆಂಟ್ ಆದದ್ದು ಏನು ಅಂತವ ಯೋಚನೆ ಮಾಡ್ಕೊಂಡು ಸುಮ್ಮನೆ ತಗ ಸುಮ್ಮನೆ ಆದೆ, ಏನು ಕುಡಿಯೋಕ್ಕೆ ಹೋಗ್ಲಿಲ್ಲ ತಗ ನಾನು.
ಹ್ಞೂ ಅತ್ತೆ, ನನಗೂ ಅಷ್ಟೇ ಅರ್ಜೆಂಟ್ ಆಯ್ತಿತ್ತು. ಅದಕ್ಕೆ ನಾನು ಕಾಫಿ ಟೀ ಏನಾದ್ರು ಕುಡಿತೀಯ ಅಂದ್ರೆ ಬೇಡ ಅಂದಿದ್ದು. ಏನು ಮಾಡೋದತ್ತೆ ಇವಾಗ? ಹಾಂ, ಈ ಮಾವ ಬೇರೆ ಲೇಟಾಗಿ ಬರ್ತೀನಿ ಅಂತವ್ರೆ. ಹಾಂ, ನೋಡೋಣ ನೀರಿ. ಹಾಂ, ಬರಲಿಲ್ಲ ಅಂದ್ರೆ ಅತ್ತೆಗೆ ಇಲ್ಲಿ ರೈಲ್ವೆ ಸ್ಟೇಷನಾಗ ಇರ್ತದಲ್ವೇನತ್ತೆ ಬಾತ್ರೂಮು, ಅಲ್ಲೆಲ್ಲರೂ ಇದ್ದರೆ ಚೆಂದಾಗಿದ್ರೆ ನೋಡ್ಕೊಬರೋದು ನಡೀರಿ.
ಹ್ಞೂ ಕಣಮಣಿ, ನಡಿಯಮ್ಮಿ ನೋಡೋಣ, ಹಂಗೆ ಮಾಡೋಣ ನಡಿಯತ್ತೆಗಿ. ಹಾಂ, ಒಂದ್ಕಿತ ನೀನು ನಿಂತಿರು ಪಾತ್ರೆ ಹತ್ರವ, ಹಾಂ ನಾನು ಹೋಗ್ಬಿಟ್ಟು ಬರ್ತೀನಿ. ಇನ್ನೊಂದು ಕಿತ ನಾನು ನಿಂತಿರ್ತೀನಿ, ನೀನು ಹೋಗ್ಬಿಟ್ಟು ಬಾ ಅಷ್ಟೇ. ಹಂಗೆ ಮಾಡ್ಕೊಳ್ಳೋಣ ಇಬ್ರು ಅಲ್ವೇ?
ಓಹೋ, ಏನು ಗೌರಮ್ಮನವರು ಸೊಸೆನೂ ಇಬ್ರು ಬಂದ್ಬಿಟ್ಟಿದ್ದೀರಾ? ಹಾಂ, ಎಷ್ಟೊತ್ತಿಗೆ ಬಂದ್ರಿ? ಯಾಕಮ್ಮ ಇಷ್ಟು ಲೇಟಾಗಿ ಬಂದಿದ್ದೀರಲ್ಲ ನೀವಿಬ್ರುವೆ? ಹಾಂ, ನಾನು ಹೇಳಿದ್ದೆ ಎಷ್ಟೊತ್ತಿಗೆ 8ರಿಂದ 9 ಹಾಲು ಉಕ್ಕಿಸ್ಬೇಕಣಮ್ಮ ಅಂದರೆ ನೀನು ಈಗ ಬಂದಿದ್ದೀಯಲ್ಲಮ್ಮ.
ಲೇ ಲೇ ಲೇ, ಸಾಕು ಮುಚ್ಚಲ ಬಾಯ. ಅಲ್ಲ ಕಣ್ಲಾ, ನೀನು ಹೇಳ್ಬೇಕು ತಾನೆಯ? ಆ ಟ್ರೈನ್ ಅವನು ಅದೆಲ್ಲೋ ಮೆಜೆಸ್ಟಿಕಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಲ್ಸ್ಕೊಂಡು ನಿಂತ್ಕೊಬಿಟ್ನಲ್ಲ, ಆ ಏನು ಮಾಡೋಣ? ಆ ನಮಗೇನು ಗೊತ್ತಿದ್ದದ ಹೆಂಗೆ ಬರ್ಬೇಕು ಏನು ಅಂತವ? ಇಲ್ಲ, ನೀನು ಬೇರೆ ಬಸ್ಸಾದರೂ ಹತ್ಕೊಬನ್ನಿ ಅಲ್ಲಿ ಇಳ್ದು ಅಂತಲೂ ಹೇಳಿಲ್ಲ, ಏನು ಹೇಳಿಲ್ಲ. ಹಾಂ, ಸೀದಾ ಕೆಂಗೇರಿಗೆ ಬರುತ್ತೆ ಟ್ರೈನು, ಅದಕ್ಕೆ ಬಂದ್ಬಿಡ್ರಮ್ಮ ಅಂತ ಅಂದೆ. ಹಾಂ, ನಮ್ಗೆ ಹೆಂಗೆ ಗೊತ್ತಾಗ್ಬೇಕು ಹೇಳು? ಆ ಬೆಂಗ್ಳೂರ್ಗೇನು ದಿನ ಬಂದು ಹೋದವ ನಾವು ಗೊತ್ತಾಗಕ್ಕೆ? ಅಲ್ಲಿ ಕಡ್ಲ, ನಿನಗೆ ಗೊತ್ತಾನೆಯ ಹಂಗೆ ನಿಲ್ಲಿಸ್ತಾರೆ ಅಂತ ಗೊತ್ತಿರಲಿಲ್ಲ ನಿನಗೆ? ಈಗಿನ ಕಾಲದಲ್ಲಿ ಏನು ತಗೋ ಮೊಬೈಲ್ನಾಗೆ ಎಲ್ಲ ನೋಡ್ಕೊಂತೀರ. ಹಾಂ, ಅಂಥದ್ರಾಗ ನೀನು ಒಂದು ಮಾತು ಹೇಳಕ್ಕಿಲ್ವೇ, ಹಿಂಗೆ ಅರ್ಧ ಮುಕ್ಕಾಲು ಗಂಟೆ ಅಲ್ಲಿ ನಿಲ್ಲಿಸ್ತಾರೆ ಕಣಮ್ಮ, ಅಲ್ಲಿ ತಡ ಆಯ್ತದೆ ಅಂತ ಹೇಳಿದಿದ್ರೆ ಏನೋ ಒಂದು ಮಾಡುವಪ್ಪ. ಹಾಂ, ಬಸ್ ಗಿಸ್ಸಲ್ಲಾದರೂ ಇಳಿದು ಬಂದಿರು, ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ನಿಂತ್ಕೊಂಡು ಅಲ್ಲೇ ಟೈಮ್ ಎಷ್ಟಾಯ್ತು ಬಿಡು. ಈಗ ಬಂದ್ಬಿಟ್ಟು ಇದೇನು ಇಷ್ಟು ತಡವಾಗಿ ಬಂದಿದ್ದೀರಿ ಅಂತಿದೆಯಲ್ಲ, ಆ 9 ಗಂಟೆಗೆ ಹಾಲು ಉಕ್ಕಿಸ್ಬೇಕು ಅಂದಲ್ಲ, ಇದೇನು ಇಲ್ಲೇ ಇದೆ ಇನ್ನುವೇ? ಹಾಂ, ಏನು ಕತೆ ನಿಂದು ಅಂತವ?
ಅಯ್ಯೋ ಅಮ್ಮ ಅಮ್ಮ, ಇದು ಯಾಕಮ್ಮ ಹಿಂಗೆ ಬೈತೀಯ? ಒಳ್ಳೆ ಎಕ್ಸ್ಪ್ರೆಸ್ ಟ್ರೈನ್ ಬೈದಂಗೆ ಬೈತೀಯಲ್ಲಮ್ಮ ನೀನು. ಅಯ್ಯೋ ರಾಮ್ವೆ, ನಿನ್ನ ಬೈಗುಳ ಕೇಳಿ ಎಷ್ಟೊಂದು ದಿನ ಆಗೋಯ್ತು ಕಣಮ್ಮ ನನಗಂತುವೆ. ಹಾಂ, ಏ ಅಮ್ಮ, ನನಗೆ ಗೊತ್ತಿತ್ತು ಅವರು ಮೆಜೆಸ್ಟಿಕಲ್ಲಿ ನಿಲ್ಲಿಸ್ತಾರೆ ಅಂತವ. ಅದು ಈಗ ಟಿಪ್ಟೂರ್ ಕಡೆಯಿಂದ ಬರ್ತೀವಿ ಅನ್ಕೋ, ಆ ಟಿಪ್ಟೂರ್ ಕಡೆದೇ ಬೇರೆ, ಮೈಸೂರು ಕಡೆದೇ ಬೇರೆ. ಕೆಂಗೇರಿ ಬರೋದು ಮೈಸೂರು ಕಡೆ ರೋಡಲ್ಲಿ, ಮೈಸೂರು ರೋಡಲ್ಲಿ ಬರುತ್ತೆ. ಆಗಾಗ ಅವ್ರು ಏನು ಮಾಡ್ತಾರೆ, ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಹೋಗಿ ಮೆಜೆಸ್ಟಿಕಲ್ಲಿ ಜನ ಹತ್ಕೋಬೇಕು ತಾನೇ, ಅಲ್ಲಿ ಹತ್ಕೊಂಡು ಬರಬೇಕು. ಈಗ ನೀನು ಹೆಂಗೆ ಹೇಳ್ದೆ ಅಂದರೆ, ಈಗ ತುಮಕೂರಲ್ಲಿ ಯಾಕೆ 10 ನಿಮಿಷ ನಿಲ್ಲಿಸ್ತಾ ಅಲ್ಲಿ ಹತ್ತಿಸ್ಕೊಳ್ಳೋಕ್ಕೆ ಬೆಂಗಳೂರಿಗೆ ಬರ್ಬೇಕಾರೆ ಅಂತ ಹೇಳ್ದಂಗೆ ಆಯಿತು. ಹಾಂ, ಅವನಿವಾಗ ಮೈಸೂರು ಕಡೆಗೆ ಹೋಗಬೇಕು. ಮೈಸೂರು ಕಡೆಗೆ ಹೋಗೋಣ ಏನು ಮಾಡ್ತಾನೆ, ಅಲ್ಲಿ ಗಾಡಿ ನಿಲ್ಲಿಸಿ ಮೆಜೆಸ್ಟಿಕಲ್ಲಿ ಅಲ್ಲಿ ಜನಗಳೆಲ್ಲ ಹತ್ಕೋಬೇಕಲ್ಲ ಮೈಸೂರು ಕಡೆಗೆ ಹೋಗೋರು. ನೀವೇನೋ ಇಲ್ಲೇ ಯಾಕೆ ಕೆಂಗೇರಿಲಿ ಇಳ್ಕೊಬಿಟ್ರಿ? ಆ ಹೋಗೋರು ಬೇರೆ ಜನಗಳು ಬೇಡವೆ ಅವನಿಗೂ? ಅದಕ್ಕೆ ಅಲ್ಲೊಂದು ಇಟ್ಟೊತ್ತು ನಿಲ್ಲಿಸ್ತಾನೆ, ಆಮೇಲೆ ಈ ಕಡೆಗೆ ಬರ್ತಾನೆ. ಇದು ಮೈಸೂರು ರೋಡ್ಗೆ ಇರೋದು ಕಣಮ್ಮ ಕೆಂಗೇರಿ. ಅದಕ್ಕೆ ಆ ಕಡೆಯಿಂದ ಬರೋರ್ಗೆ ಒಂಚೂರು ಹಿಂಸೆ ಆಯ್ತದ ನಿಮಗೆಲ್ಲವ. ಹಾಂ, ಅಲ್ಲ ಕಣಮ್ಮ, ನಾನು ಏನೋ ಪಾಪ ಈ ಮೆಟ್ರೋ ಗಿಟ್ರೋಲೆಲ್ಲ ಬರೋದು ಗೊತ್ತಾಗಲ್ಲ, ಇವರಿಬ್ಬರೇ ಹೆಂಗಸ್ರು ಬರ್ತಾವ್ರೆ ಅಂತವ ಹೆಣ್ಣೈಕ್ಳಿಗೆ ಏನು ಗೊತ್ತಾಯ್ತದೆ ಅಂತ ನಾನು ಒಂದೇ ಟ್ರೈನಾಗ ಬರಲಿ ಅಂತ 5 ಗಂಟೆಗೆ ಟ್ರೈನಿಗೆ ಬರ್ರಿ ಅಂದರೆ ನನಗೆ ಬಂದು ಬೈತಿದ್ಯಲ್ಲಮ್ಮ ನೀನು. ಹಾಂ, ನಾನೇನು ಅವ್ನಿಗೇನು ಹೇಳಿದ್ನ? ಆ ಟ್ರೈನ್ ಡ್ರೈವರ್ಗೇನು ಹೇಳಿದ್ನ ನಾನು, ನಿಧಾನಕ್ಕೆ ಓಡಿಸ್ಕೊಬರಪ್ಪ, ನಮ್ಮ ಅವ್ವನ ಬೇಗ ಕರ್ಕೊಬರ್ಬೇಡ ನೀನು, ಹಾಲು ಉಕ್ಸಿದ್ಮೇಲೆ ಓಡಿಸ್ಕೊಬ ಅಂತವ. ಏನವ ಹಿಂಗಾಡ್ತೀಯ ನೀನಂತುವೆ.
ಅಲ್ ಕಣ್ಲ ಪಾಪ, ಥೋ, ನಿಂಗೆ ಹೇಳಿದ್ದೆ ಅರ್ಥ ಆಗಕ್ಕಿಲ್ಲ ಬಿಡು. ಅಲ್ಲ, ಹಾಲು ಉಕ್ಸಕ್ಕೆ ಅಂತವ, ಮೊದಲನೇ ಸರಿ ಗೃಹ ಪ್ರವೇಶ ಮಾಡ್ತಾ ಇದೆಯಾ, ಹಾಲು ಉಕ್ಸ್ಬೇಕಾರೆ ನಾವು ಯಾರು ಇರೋದು ಬೇಡವೆ ದೊಡ್ಡ ದೊಡ್ಡವರು ಅಂತ? ಅಲ್ಲ, ಹಿಂಗೆ ಒಬ್ಬೊಬ್ಬನೇ ಹಾಲು ಉಕ್ಸ್ಕೊಳಂಗಿದ್ದಿದ್ರೆ ನಮ್ಮನ್ನ ಯಾಕೆ ಕರಿಬೇಕಿತ್ತು ಅಂತವ ನೀನು? ಸುಮ್ಮನೆ ನಾಮಕೆ ಅವಸ್ಥೆ ಕರ್ದೇನು? ಏನೋ ಬೈಕತ್ತಾರೆ ಅಂತವ ಕರ್ದಿರ್ಬೇಕೇನೋ ನೀನು ಅಂದಾಜು, ಅದಕ್ಕೆ ಹಿಂಗೆ ಆಡ್ತಾ ಇದೀಯಾ. ಹಾಲು ಉಕ್ಸ್ಬಿಟ್ಟು ಬಂದ್ಬಿಟ್ಟ ಈಗಾಗಲೇ? ಹಾಂ.
ಅಯ್ಯೋ ಇಲ್ಲ ಕಣಮ್ಮ, ಇಲ್ಲ. ಥೋ, ನೀನು ಯಾಕಮ್ಮ ಹಿಂಗಾಡಿಯ? ಅಲ್ ಕಣಮ್ಮ, ನೀವು ಹಾಲು ಉಕ್ಸಕ್ಕೆ ಬರೋದು ಬೇಡ ಅಂತ ನನಗಿದ್ದಿದ್ರೆ ಉದ್ದೇಶ, ನಿಮ್ಮನ್ನು ಕಾಯ್ತಾನೆ ಇರಲಿಲ್ಲ ನಾನು. ನಿಮ್ಗೇನು ಗೊತ್ತಾದದ ಹೊಸ ಮನೆ ತಗೋದಿದ್ದೀನಿ ನಾನು, ಹಾಲು ಉಕ್ಸ್ತಾ ಇದ್ದೀನಿ ಅಂತ ಹೆಂಗೆ ಗೊತ್ತಾಯ್ತಿತ್ತು ನಿಮಗೆ? ಗೊತ್ತಾಯ್ತಿರ್ಲಿಲ್ಲಪ್ಪ, ಸುಮ್ ಕಾಯ್ತಾ ಇದ್ರಿ. ಏನೋ ಬರ್ಲಿ ಅಂತವ ಕರೆದ್ರೆ ನನ್ನ ಮೇಲೆ ಅಪವಾದ ಆಗ್ತಿದೆಯಲ್ಲಮ್ಮ ನೀನು. ಅಲ್ ಕಣಮ್ಮ, ನಾನು ಇನ್ನೂ ಹಾಲು ಉಕ್ಸ್ಬಿಟ್ಟು ಬಂದಿಲ್ಲ, ನೀನೇನು ಚಿಂತೆ ಮಾಡ್ಬೇಡ, ಬಾ ಹೋಗೋಣ. ಇನ್ನೂ ಪುರೋಹಿತ್ರನ್ನ ಕೇಳ್ದೋ, 8ರಿಂದ 9 ಆಗಲಿಲ್ಲ, ಜನ ಎಲ್ಲ ಬಂದಿಲ್ಲ ಅಂತಂದು, ಅದಕ್ಕೆ 11 ಗಂಟೆ ಹಂಗೆ ಮಾಡಿ ಅಂತ ಅಂದವ್ರೆ. 11ರಿಂದ 11:30 ಟೈಮು ಚಂದಾಗೈತೆ ಅಂತ ಹೇಳೋರೆ. ಬನ್ನಿ ಇವಾಗ ಹೋಗೋಣ. ಹೋಗಿ ಎಲ್ಲ ಸಿದ್ಧತೆ ಎಲ್ಲ ಮಾಡ್ಕೊಂಡ್ಮೇಲೆ ಸರಿ ಹೋಗುತ್ತೆ. ಆಮೇಲೆ ನಮ್ಮ ಅಕ್ಕಿ ಬೇರೆಯಾ, ಅವಳಿಗೆ ಬರೀ ಆ ಮಗ ನೋಡ್ಕೊಳ್ಳೋದೇ ಆಗುತ್ತೆ ಪಾಪ. ಅವಳು ಏನು ಅಂತ ಸಿದ್ಧತೆ ಮಾಡ್ಕೊಂಡವಳು, ಏನೇನೋ ತೋರಿಸಿಟ್ಕೊಂಡವಳೆ, ಪೂಜೆ ಸಾಮಾನು ಅದು ಇದು ಎಲ್ಲವ ತೋರಿಸಿಟ್ಕೊಂಡವಳೆ. ಮಾಡೋಕ್ಕೆ ಮಾತ್ರವ ಆಗಿಲ್ಲ ಇನ್ನೂ. ಅದಕ್ಕೆ ಇವಾಗ ಹೋದ್ರೆ ನಾವೆಲ್ಲವ ಜೊತೆಗೆ ಸರಿ ಹೋಗುತ್ತೆ. ಏನಂತೀಯ? ನೀವೆಲ್ಲಿದ್ದರೆ ಆ ಜೊತೆಲಿದ್ದರೆ ಅವಳಿಗೂ ಒಂಚೂರು ಸಹಾಯ ಆದಂಗೆ ಆಗುತ್ತೆ. ಎಲ್ಲಿಗೆ ಹೇಳ್ಕೊಡಿ ಏನೇನು ಮಾಡಬೇಕು ಅಂತವ, ಅವಳಿಗೂ ಸರಿಯಾಗಿ ಗೊತ್ತಿಲ್ಲ ಇವೆಲ್ಲವ. ಇನ್ನೇನು ಸುಮ್ಮಂಗೆ ಇಲ್ಲೆಲ್ಲ ಗೊತ್ತಿರುತ್ತಲ್ಲ ಅಲ್ವೇನು ಸುಮಾ? ಬನ್ನಿ ಹೋಗೋಣ, ಅದೇನೇನು ಅಂತೆಲ್ಲವ ರೆಡಿ ಮಾಡ್ಕೊಳ್ಳೋರಂತೆ.
ಹ್ಞೂ ಕಣ್ ಬಾವರೆ, ನನಗೆ ಗೊತ್ತು ನಡೀರಿ ಬಾವರೆ, ಎಂತೆಂಥ ಪೂಜೆ ಮಾಡಿಲ್ಲ. ಇದೊಂದು ಹಾಲು ಉಗ್ಸೋಕ್ಕೆ ಅಷ್ಟೊಂದು ಕಷ್ಟಪಡಬೇಕೆ? ಎಲ್ಲನೂ ನಾವು ಸಿದ್ಧ ಮಾಡ್ತೀವಿ ನಡೀರಿ ಬಾವರೆ. ಹಾಂ, ದೀಪ ಗೀಪ ಎಲ್ಲ ತಗೊಂಡಿದ್ದೀರಿ ತಾನೇ? ಹಾಂ, ಕುಂಕುಮ ಬಟ್ಲು, ಅರ್ಶಿನ ಕುಂಕುಮ ಬಟ್ಲು, ದೀಪ ಕಳಸ ಎಲ್ಲವ?
ಹ್ಞೂ ಕಣಮ್ಮ, ಅವೆಲ್ಲ ತಗೊಂಡಿದ್ದೀವಿ, ದೇವ್ರ ಸಾಮಾನೆಲ್ಲವ ತಗೊಬಂದಿದ್ದೀನಿ ಹೋಗಿ. ಅವಳು ಏನೇನು ಹೇಳೋಳು ಎಲ್ಲ ತಂದಿದ್ದೀನಿ, ಪಂಚಪಾತ್ರೆ, ಉದ್ದರಣೆ, ಗಂಟೆ, ಅವಿ ಇದೆಲ್ಲವ ಏನಪ್ಪ, ಕರ್ಪೂರ ಹಚ್ಚೋದು, ಆಮೇಲೆ ಊದ್ಗಡ್ಡಿ ಸಿಕ್ಸೋದು ಅವೆಲ್ಲ ತಂದಿದ್ದೀನಿ, ಕಳ್ಸ ಗಿಳ್ಸ ಎಲ್ಲ ತಂದಿದ್ದೀನಿ. ಏನು ಇಂಥದ್ದು ತಂದಿಲ್ಲ ಅಂತಿಲ್ಲ, ಎಲ್ಲ ತಗೊಬಂದಿದ್ದೀನಿ ಮಾತ್ರ. ಆದರೆ ಮಾಡೋಕ್ಕೆ ಗೊತ್ತಿಲ್ಲ ಅವಳಿಗೆ ಸರಿಯಾಗಿ, ಅದಕ್ಕೆ ನೀವಿಬ್ರು ಬಂದರೆ ಹೆಂಗುವ ಸಹಾಯ ಆಯ್ತದೆ ಅಂತ ಕಾರ್ದೆ ಕಣಮ್ಮ.
ಹ್ಞೂ ಸರಿ ಸರಿ ನಡೀರಿ ಬಾವರೆ, ನಾನೆಲ್ಲವ ಮಾಡ್ಕೊಡ್ತೀನಿ ನಡೀರಿ, ಬಿರ್ಬಿರ್ನೆ ಮಾಡಿಬಿಡೋಣ.
ಲೇ ಲೇ ಲೇ, ಇರಲ್ಲ ಇರಲ್ಲ, ಅಯ್ಯೋ ನೀವೇನೋ ಇಬ್ರುವೆ ಒಂಟ್ ನಿಂತಿದ್ದೀರಿ, ನನ್ಗೆ ಯಾಕೋ ಹೊಟ್ಟೆ ಜಾಸ್ತಿ ಗುಡ ಗುಡ ಅಂತ ಐತೆ, ನನ್ನ ಕೈಲಿ ಆಗಿಲ್ಲ ಕಣಪ್ಪ. ಇನ್ನು ಮನೆ ಎಷ್ಟು ದೂರ ಆಯ್ತದೆ?
ಏ ಅಮ್ಮ, ಇಲ್ಲಿಂದವ ಜಾಸ್ತಿ ದಿನ ಏನು ಆಗಕ್ಕಿಲ್ಲ ಕಣಮ್ಮ. ಒಂದು 3 ಕಿಲೋಮೀಟ್ರ್ ಆಯ್ತದ, ಒಂದು 10-15 ನಿಮಿಷ ಆಗುತ್ತೆ. ಹೋಗ್ಬಿಡೋಣ ಬಾ ತಗ ಮನೆಗೆ. ಆಮೇಲೆ ನೀನು ಅಲ್ಲೇ ಬಾತ್ರೂಮ್ಗೆ ಹೋಗ್ಬೋದು. ಹಾಂ, ಬಾರಮ್ಮ ಹೋಗೋಣ ಮನೆಗೆ.
ಅಯ್ಯೋ, ಇಳ್ಕಂಡೆ ಇಳ್ಕಂಡೆ, ಆಯ್ತಲ್ಲ ನನ್ನ ಕೈಲಿ. ಯಪ್ಪ ಯಪ್ಪ ಯಪ್ಪ, ಹೊಟ್ಟೆಲ್ವಾ ಗುಡು ಗುಡು ಅಂತೈತೆ, ಒಂಥರ ಆಯ್ತೈತೆ ತೆಗಿ. ಅವರೆಕಾಯಿ ಯಾಕಾದರೂ ತಿಂದ್ವು ಅನ್ನಂಗೆ ಆಗೈತೆ ನನಗೆ. ಹಾಂ, ಆಯ್ತಲ್ಲ, ಒಂದೀಟ್ ಇಲ್ಲೇ ಎಲ್ಲ ಅದೇನೋ ಬಾತ್ರೂಮ್ ಬಾತ್ರೂಮ್ ಎಲ್ಲೈತೆ ನೋಡಪ್ಪ ಒಂದೀಟ. ಹಾಂ, ಹೋಗಿ ಬಂದ್ಬಿಡ್ತೀನಿ. ಆಯ್ತಲ್ಲ ಕಣಪ್ಪ, ನನ್ನ ಕೈಲಂತೂ ಇನ್ನೂ 10-15 ನಿಮಿಷ ತಡ್ಕೋಬೇಕು ಅಂದರೆ ಹೆಂಗಾಯ್ತದೆ ಹೇಳಿ ಜೀವಕ್ಕೆ? ಆಗಕ್ಕಿಲ್ಲ. ಇಲ್ಲೇ ಬಾತ್ರೂಮ್ ನೋಡು. ಹಾಂ, ಒಂದಿಟ್ಟು ಹೋಗಿ ಬಂದ್ಬಿಡ್ತೀನಿ, ಒಂದು 5 ನಿಮಿಷ ಅಷ್ಟೇ. ಹಾಂ, ಜಾಸ್ತಿ ಹೊತ್ತೇನು ತಗೊಳಕ್ಕಿಲ್ಲ. ಹಾಂ, ರಪ್ಪನ್ ಬಂದ್ಬಿಡ್ತೀನಿ ನೋಡು, ಅದೆಲ್ಲರೂ ಐತೆ ನೋಡಪ್ಪ ಒಂಚೂರ.
ಥೂ, ಈ ಅಮ್ಮಂದೊಳ್ಳೆ ಕಾಟ ಆಗೋಯ್ತಲ್ಲ ಎಲ್ಲಿ ಬಂದ್ರು. ಅಲ್ಲಿ ಕಣಮ್ಮ, ನೀನು ಇದನ್ನೆಲ್ಲವ ಮನೇಲಿ ಮುಗಿಸ್ಕೊ ಬರ್ಬೇಕು ಕಣಮ್ಮ. ಇಲ್ಲ ಟ್ರೈನಾಗ ಹೋಗೋಕ್ಕಾಗ್ತಿರ್ಲಿಲ್ಲ ನಿನಗೆ? ಆ ಟ್ರೈನಲ್ಲಿ ಇತ್ತಲ್ಲಮ್ಮ, ಹೋಗ್ಬೇಕು ತಾನೆ ಅಲ್ಲೇನೆ. ಇಲ್ಲಿ ಆಚೆ ಬಂದ್ಬಿಟ್ಟು ಹಿಂಗೆ ಆಡ್ತಿದ್ಯಲ್ಲಮ್ಮ ನೀನು, ಹೋಗ್ಬೇಕು ಹೋಗ್ಬೇಕು ಅಂತ. ಇನ್ನೂ ಅಲ್ಲಿ ಬಾತ್ರೂಮ್ ಅಷ್ಟು ದೂರ ಐತೆ, ಪ್ಲ್ಯಾಟ್ಫಾರ್ಮ್ ಇಲ್ಲೇ ಐತೆ. ಇನ್ನು ಬಾತ್ರೂಮ್ಗೆ ಹೋಗಿ ನೀನು ಬರೋಕ್ಕೆ 10-15 ನಿಮಿಷ ಆಗುತ್ತೆ. ಹೇಳೋ ಮಾತೆ ಕೇಳಲ್ಲ ಕಣಮ್ಮ. ಅಲ್ಲಿ ಹಾಲು ಉಗ್ಸೋಕೆ ಬೇರೆ ತಡ ಆಗ್ತೈತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನಿಂದೇ ನೀನು ಚಿಂತೆ ಆಗೈತೆ ನೋಡಿ ಈಗ.
ಲೋ, ಹಂಗಲ್ಲ ಕಣ್ಲ ಪಾಪ, ನಾನು ಇದರಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಅಲ್ಲಿ ಬಾತ್ರೂಮ್ ಎಲ್ಲವ ಒಂಥರ ವಾಸನೆ ಹೊಡಿತಿತ್ತು ತೆಗಿ. ಹಾಂ, ಆ ಟ್ರೈನಾಗ ಅದೇನು ತೊಳಿತಾರೋ ಇಲ್ವೋ, ಅದೇನು ತೊಳಿತಾರೋ ಏನು ಹಂಗೆ ಬಿಟ್ಬಿಟ್ಟಿರ್ತಾರೋ ಎಷ್ಟು ವರ್ಷಾನ್ಗಟ್ಲೆ. ಹಾಂ, ಹಂಗೆ ಬಾತ್ರೂಮು ಹಂಗೆ ಒಳ್ಳೆ ವಾಸನೆ, ಆಚೆಗೆ ವಾಸನೆ ಹೊಡಿತಿತ್ತು. ಅದಕ್ಕೆ ಹೋದಳು ನಾನು ವಾಪಸ್ ಬಂದ್ಬಿಟ್ಟೆ, ಆಗಕ್ಕಿಲ್ಲ ಅಂತವ. ಇಲ್ಲ ಅಂದರೆ ಈಟೊತ್ತು ಕಟ್ಟಕ್ಕಾಯ್ತಿದ್ನ ನಾನು? ಹೋಗಿ ಬಂದ್ಬಿಟ್ಟಿರುವಪ್ಪ. ಏನು ಹಿಂಗೆ ಆಡ್ತೀಯೋ ನೀನು? ಒಂದು ಈಟೊತ್ತು ಬತ್ತೀನಿ ಕಣಪ್ಪ, ನೋಡೋದು ಎಲ್ಲೈತೆ ಅಂತವ. ನನ್ನ ಕೈಲಿ ಆಯ್ತಿಲ್ಲ ಕಣಪ್ಪ. ಲೇ ಸುಮಾ, ನೀನಾದ್ರೂ ನೋಡಮ್ಮ ಒಂದೀಟ. ಹಾಂ, ಇವನಂತೂ ನನ್ನ ಮಾತು ಕೇಳ್ತಾ ಇಲ್ಲ. ನಡಿ, ಒಂದಿಟ್ಟು ಹೋಗ್ಬಿಟ್ಟು ಬರೋಣ ನಡಿ.
ಏ ಅತ್ತೆ, ಎಲ್ಲಿ ಅಂತ ಹುಡ್ಕೋದು ಅತ್ತೆ? ನೀವು ಇವಾಗ ಕೇಳಿದ್ರೆ ನನಗೂ ಯಾಕೋ ಹೊಟ್ಟೆ ಗುಡು ಗುಡು ಅಂತೈತಿ ಅಂತ ಹೇಳಿದ್ನಲ್ಲ ಆಗಲೇ. ಒಂದು 10-15 ನಿಮಿಷ ಅಂತಲ್ಲತ್ತೆ, ಬನ್ನಿ ಅತ್ತಾಗ ತಡ್ಕೊಳ್ಳೋರಂತೆ. ಹಾಂ, ಹೋಗುರಂತೆ ಆಮೇಲೆ. ಒಂದೀಟು ಹಂಗೆ ಆ ಕಡೆಗೆ ಈ ಕಡೆಗೆಲ್ಲ ಯೋಚನೆ ಮಾಡ್ಕೊಂಡು ಅದು ಇದು ಏನಾದರೂ ಯೋಚನೆ ಮಾಡಿ. ಮರ್ತೋಯ್ತದೆ, ಬಾತ್ರೂಮ್ ಬರ್ತಾ ಇರೋದು. ಸರಿ ಹೋಯ್ತದೆ. ನೀವು ಇವಾಗ ಇಲ್ಲಿ ಎಲ್ಲಾದರೂ ಬಾತ್ರೂಮ್ ಹುಡುಕ್ಬೇಕು ಅಂದರೆ ಕಷ್ಟ ಕಣತೆ. ಆ ಕಡೆಗೆ ಹೋಗ್ಬೇಕೇನೋ. ಅಲ್ಲಿ ಬರ್ತಾ ಇದ್ವಲ್ಲ, ಅವಾಗ ನೋಡಲಿಲ್ಲ ನಾನು, ಅಲ್ಲೈತೆ ಕಣತೆ ಬಾತ್ರೂಮು ಅಂತವ. ಆ ಕಡೆ ಮೂಲೆಗೆ ಹೋಗ್ಬೇಕು ನೋಡಿ, ಆ ಕಡೆಗೆ ತಿರುಗಿ. ಅಲ್ಲಿವರೆಗೂ ಹೋಗಿ ಹೆಂಗೆ ಬಂದಿರಿ ನೀವು? ಅಲ್ಲಿ ಮೇಲೆ ಹತ್ಕೊಂಡು ಕೆಳಗೆ ಇಳ್ದು ಹೋಗ್ಬೇಕು. ಸುಸ್ತಾಯ್ತೀರಿ, ಬೇಡ ಬನ್ನಿ ಅತ್ತೆ. ಇನ್ನೇನು 10 ನಿಮಿಷಕ್ಕೆ ಹೋಯ್ತೀವಿ ಅಂತ ಅಂತೋಯ್ತಲ್ಲ ಮನೆಗೆ, ಮನೆ ಹತ್ರ ನೀವು ಹೋಗಿ ಹೋಗೋರಂತೆ.
ಥೂ, ನೀನು ಹಿಂಗೆ ಆಡ್ತೀಯಲ್ಲ ಮೀ. ಅರ್ಜೆಂಟ್ ಆಗೈತೆ ಅಂದ್ರೆ ಕೇಳಕ್ಕಿಲ್ವ ನೀವಿಬ್ರುವೆ? ಬಿಟ್ರೆ ನಾನು ಇಲ್ಲೇ ಮಾಡ್ಬಿಡ್ತೀನಿ ಅಷ್ಟೇ. ಈಗಲೇ ಹೇಳ್ತಾ ಇದೀನಿ ನೋಡಿ. ಹಾಂ, ಸುಮ್ಕೆ ಮಾತು ಕೇಳ್ಕೊಂಡು ಹಾಂ ನನಗೆ ಬಾತ್ರೂಮ್ ಹುಡ್ಕೊಟ್ರೆ ಸರಿ ಇಬ್ರುವೆ. ಹಿಂಗೆ ಆಡ್ತಾಯಿದ್ರೆ ನಾನು ಒಬ್ಳೆ ಹೋಯ್ತೀನಿ, ನಿಮ್ಮ ಪಾಡಿಗೆ ನೀವು ಹೋಗ್ರಲ್ಲ. ಏಯ್, ಇವ್ರು ಮನೆ ಅದೇನು ಗೃಹ ಪ್ರವೇಶಕ್ಕೂ ಬರಲ್ಲ, ನಾನು ಹಾಲುಕ್ಸಕ್ಕೂ ಬರಲ್ಲ. ಹಾಂ, ಸಾಕಾಯ್ತು ಮನೆಗೆ ಬಂದು ಹೋಗತ್ತಿಗೆ. ಹಾಂ, ಒಂದು ಬಾತ್ರೂಮ್ ಹುಡ್ಕೊಡೋಕಾಯ್ತಲ್ಲ, ನೀನು ಯಾವ ಸೀಮೆ ಮಗ ಅಂದಿ ನೀನು?
ಅಯ್ಯೋ ಅಮ್ಮ, ಯಾಕಮ್ಮ ಹಿಂಗೆ ಆಡ್ತೀಯ ನೀನು? ಹೇಳೋದು ಒಂಚೂರು ಅರ್ಥ ಮಾಡ್ಕೊಳ್ಳಲ್ವಲ್ಲಮ್ಮ ನೀನು? ನಾನು ಏನು ಹೇಳ್ತಿರೋದು ಹೇಳು. ಇಲ್ಲಿ 10 ನಿಮಿಷ ನೀನು ಬಾತ್ರೂಮ್ ಎಲ್ಲೈತೆ ಅಂತ ಹುಡುಕೊಂಡು ಹೋಗೋಷ್ಟರಲ್ಲಿ ಮನೆಗೆ ಕರ್ಕೊಂಡು ಹೋಗ್ತೀನಿ ನಾನು. ಬಾ, ಈಗ ಕಾರ್ ತಗೊ ಬಂದಿದ್ದೀನಿ, 5 ನಿಮಿಷದಲ್ಲಿ ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ನೀನು ಎಷ್ಟೊತ್ತಾದರೂ ಬಾತ್ರೂಮ್ಗೆ ಹೋಗಿ ಅಲ್ಲೇ ಇರು, ಯಾರು ಕೇಳ್ತಾರೆ ನಿನ್ನ? ಇಲ್ಲಿ ಬಾತ್ರೂಮ್ ಹುಡ್ಕಕ್ಕೆ 10 ನಿಮಿಷ ಬೇಕು ನಿನಗೆ ಅಲ್ಲಿವರೆಗೂ ಬಾತ್ರೂಮ್ ತನಕ ನಡ್ಕೊಂಡು ಹೋಗೋಕ್ಕೆ. ಅದ್ರ ಬದಲು ಮನೆಗೆ ಹೋಗ್ಬೋದು ತಾನೆ. ಆಮೇಲೆ ನಡ್ಕೊಂಡು ಹೋದ್ರೂ ಜಾಸ್ತಿ ಆಯ್ತದೆ ಆ ಒಟ್ನುಲಿ ಎಲ್ಲವ.
ಅದಕ್ಕೆ ಎಲ್ಲರೂ ಓಡಾಡ್ಬೇಕಾರೆ, ಎಲ್ಲರೂ ಹೋಗ್ಬೇಕಾದ್ರೆ ಬರ್ಬೇಕಾರೆ, ಟ್ರೈನಲ್ಲಿರಲಿ ಬಸ್ಸಲ್ಲಿರಲಿ ಒಂದಿಟ್ಟು ಕಡಿಮೆ ತಿನ್ನಬೇಕು. ರಾತ್ರಿ ಚೆನ್ನಾಗಿ ಗಡತ್ತಾಗಿ ತಿನ್ಕೊಂಡು ಮಲ್ಕೊಂಡು ಹಂಗೆ ಎದ್ದು ಬಂದರೆ ಹಿಂಗೆ ಆಗೋದು. ಬೆಳಗಿನ ಜಾವ ಹೊಟ್ಟೆ ಗುಡು ಗುಡು ಅಂತುತ್ತೆ. ಅದಕ್ಕೆ ಹಿಂಗೆಲ್ಲ ಯಾಕೆ ಮಾಡ್ಕೋಬೇಕು? ಒಂದು ರವಟು ಕಡಿಮೆನೇ ತಿಂದರೆ ಆಗಲ್ವೇ?
ಓಹೋ, ಈ ದೊಡ್ಡ ಮನ್ಸ ಹೇಳಕ್ ಬಂದ ನೋಡಿ ನನಗೆ ಇಷ್ಟೇ ಇಷ್ಟು ತಿನ್ನಬೇಕು ಅಂತವ. ಲೇ, ನಾನು ನೋಡಕ್ಕೆ ಪಾತ್ರವ ಗಾತ್ರವಾಗಿದ್ದೀನಿ ಅಷ್ಟೇಯ. ಏನು ಸೀಮೆಗಿಲ್ದಿ ತಿಂದೆನ ನಾನು? ತಿಂದ್ರು ಒಂದಿಟ್ಟು ಅನ್ನ ತಿಂದೇನು, ಒಂದಿಟ್ಟು ಇಷ್ಟೇ ಇಷ್ಟು ಮುದ್ದೆ ತಿಂದೇನು. ಕೇಳಲ್ಲಿ ಇವಳಿಗೆ ಏನು ತಿಂದೆ ಅಂತವ. ಈಟೇಟ್ ಮುದ್ದೆ ತಿಂದು ಈಟ್ ಅನ್ನ ತಿಂದು ಬಂದಿದ್ದೀನಿ. ನೋಡೋದು ನೀನು ಅಷ್ಟೊಂದು ತಿಂದು ಬಂದಿದ್ದೆ, ಅಷ್ಟೊಂದು ತಿಂದು ಬಂದಿದೆ ಅಂತಲ್ಲಲ್ಲ. ಹಾಂ, ಸರಿಗಿದ್ದಿ ಬಿಡಪ್ಪ ನೀನು ಅಣ್ಣಯ್ಯ. ಹಾಂ, ನಿನ್ನೆ ಅನ್ಕೊಬಿಟ್ರೆ ನನಗೆ ಊಟ ಹಾಕ್ದಂಗೆ. ಇನ್ನೇನು ನಿನ್ನ ಹೆಂಡ್ತಿ ಅಂತೂ ಮಾಡೋಕ್ಕಿಲ್ಲ ಇಲ್ಲಿ. ಅದೇನು ಊಟ ಮಾಡೇವೋ ಏನೋ, ನಾವು ಇರೋ ಗಂಟ ನೋಡೋದು ನಡಿ. ಹಾಂ.
ಏ, ಇದೇನಮ್ಮ ಹಿಂಗಂತ್ಯ? ನನ್ನ ಹೆಂಡ್ತಿ ಏನು ಊಟ ಹಾಕಲ್ಲ ಅಂತ ಹೇಳವಳ ನಿನಗೆ? ಅವಳಿಗೆ ಟೈಮ್ ಇರೋಕ್ಕಿಲ್ಲ ಕಣಮ್ಮ, ಅದು ಇದು ಕೆಲಸ ಮಾಡ್ತಿರ್ತಾಳೆ ಪಾಪ ಅವಳು. ಯಾರಮ್ಮ ಇವಾಗ ಸೊಸೆದಿರು ದುಡಿತವ್ರೆ? ನೋಡಿ ಹೆಂಗೆ ಓದ್ಕೊಂಡು ದುಡಿತವಳೆ ಅಂತವ ಖುಷಿ ಪಡ್ದಂಗೆ ನೀನು ಮಾಡೋಕ್ಕಾಕಿಲ್ಲ ಅಂತ ಬೈತಿಯಲ್ಲಮ್ಮ. ಮಾಡಾಕ್ತಿದ್ರೆ ಏನಾಯಿತು? ನೀನೇ ಮಾಡ್ಕೊಂಡು ತಿನ್ನು, ನಿನ್ನ ಮನೆ ಅಲ್ವೇ? ಮಗನ ಮನೆ ಅಂದರೆ ನಿನ್ನ ಮನೆ ತಾನೇ? ಮಾಡ್ಕೊಂಡು ತಿಂದ್ರೆ ಏನಾಗೋಯ್ತದಪ್ಪ? ಸುಮ್ಮನೆ ಅತ್ತೆ ಎತ್ತೆ ಅಂತವ ದರ್ಬಾರ್ ನಡ್ಸಕ್ಕಿನ್ನವ. ನಾನು ಒಂಚೂರು ಮಾಡ್ತೀನಿ ಬಾರವ, ಇಬ್ರು ಸೇರ್ಕೊಂಡು ಮಾಡೋಣ ಅಂದ್ರೆ ಅವಳೇನು ಬರೋಕ್ಕಿಲ್ಲ ಅಂತಳ. ಅವಳು ಎಷ್ಟೊಂದು ಕಿತ ಹೇಳೋಳೆ, ನನ್ಗೆ ಅಡುಗೆ ಮಾಡೋಕೆ ಬರೋಕ್ಕಿಲ್ಲ ಕಣ್ರಿ ಸರಿಯಾಗಿ, ನಿಮ್ಮಮ್ಮ ಏನು ಅನ್ಕೋತಾರೋ, ಓರ್ಗಿತಿ ಏನು ಅನ್ಕೋತಾಳೋ ಅಂತವ ಓಸಿ ಬೇಜಾರು ಮಾಡ್ಕೊಳಕ್ಕಿಲ್ಲ ಅವಳು ಯಾವಾಗಲೂ. ಅವಳು ಪಾಪದವಳು ಹಂಗೆ ಅನ್ಕೊಂಡ್ರೆ ನೀವು ನೋಡಿ ಹೆಂಗೆ ಹೇಳ್ತೀರಾ ಅಂತವ. ಅಡುಗೆ ಮಾಡೋಕೆ ಬರೋಕ್ಕಿಲ್ಲ ಅವಳಿಗೆ, ಮಾಡೋಕ್ಕಿಲ್ಲ ಅಂತ ಹೇಳ್ತೀರಾ. ಬಿಡಿ ಬಿಡಿ, ಹೇಳ್ತೀನಿ ಬನ್ನಿ ಹೋಗಿ. ಅವಳ ಮುಂದೆ ಮಾತ್ರವ ಚಂದಾಗಿರ್ತೀರಿ, ನನ್ನ ಮುಂದೆ ಮಾತ್ರ ಹಿಂಗಂತ ಇದ್ದೀರಾ? ಬನ್ನಿ ಹೇಳ್ತೀನಿ, ಗೊತ್ತಾಯ್ತದ ನಿಮಗೆ. ಅವಳಿಗೆ ಹೇಳಿದ್ರೆ ಗೊತ್ತಾಯ್ತದ, ನಿಮ್ಮ ಬಾಲ ಬಿಚ್ಚಕ್ಕಾಗಕ್ಕಿಲ್ಲ ಅವಾಗ.
ಅಯ್ಯಯ್ಯೋ, ಅದೆಂಥ ಮಗನೆತ್ಬಿಟ್ಟು ಏನೋ ಕಣವ. ಆಯ್ತು, ನನ್ನ ಜನ್ಮಕ್ಕಿಷ್ಟು. ಹಾಂ, ನನಗೆ ನಾನು ಬೈಕೋಬೇಕು ಅಷ್ಟೇ. ಅಲ್ಲ, ಸ್ವಾಸಿಗೆ ಹೋಗಿ ಹೇಳಿ ಬೈಸ್ತೀನಿ ಅಂತ ಹೇಳ್ತವನಲ್ಲ, ಇಲ್ಲಿ ಕಣಮ್ಮ ಅವಳ ಕೈಲಿ ಮಾಡಿಸ್ತೀನಿ, ಚೆನ್ನಾಗಿ ಮಾಡೋದು ಕಲ್ತವಳೆ ಅಂತ ಹೇಳಿ ಹೇಳೋದನ್ನ ಕಲ್ತಿದ್ದೀನಿ, ನೋಡಿದ್ದೀನಿ. ನೀನೇ ಮಾಡ್ಕೊಂಡು ಉಣಕ್ಕಾಗಕ್ಕಿಲ್ಲ ನಮ್ಮ ಅಂತರಿ. ಹಾಂ, ಸರಿಯಾಗಿದ್ದಿ ಕಣಪ್ಪ. ಹಾಂ, ಹೆಂಡ್ತಿದಿರ್ ಬಂದಮೇಲೆ ಎಲ್ಲರಿಗೂ ಹಿಂಗೆ ಅಮ್ಮಂದಿರನ್ನು ಬಿಟ್ಬಿಡೋದೆ, ಅಪ್ಪ ಅಮ್ಮ ಅಂತ ಎಲ್ಲ ಲೆಕ್ಕ ಇಲ್ಲ. ಅದಕ್ಕೆ ಇವಾಗೆಲ್ಲ ವೃದ್ಧಾಶ್ರಮಗಳು ಜಾಸ್ತಿ ಆಯ್ತಾ ಇರೋದು ಬಿಡು. ಹಾಂ, ನಿಮ್ಮಂಥವ್ರು ಇದ್ದಾಗಲೇ ಹೆಂಡ್ತಿ ಪರವಾಗಿ ಮಾತಾಡ್ಕೊಂಡು ಹೆಂಡ್ತಿ ಕಳಿಸು ಅಂತಾಳೆ, ಅಪ್ಪ ಅಮ್ಮ ಬೇಡ ಕಳಿಸ್ಬಿಡು ಮನೆ ಬಿಟ್ಟು ಅಂತಾಳೆ. ಹಾಂ, ನೀವು ಕಳಿಸ್ತಾ ಇರಿ ಮನೆ ಬಿಟ್ಟು. ಅಲ್ಲ, ಅವರು ಚಿಕ್ಕ ವಯಸ್ಸಿಂದ ನಿಮ್ಮನ್ನ ಎತ್ತಿ ಒತ್ತಿ ಸಾಕಿ, ನೀವು ಓದೋದನ್ನೇ ಓದಿಸಿ, ಕೇಳಿದ್ನೇ ಕೊಡಿಸಿ, ಹಾಂ, ಅಷ್ಟೊಂದೆಲ್ಲ ಕಷ್ಟಪಟ್ಟು ಅವ್ರಿಗೆ ಬಟ್ಟೆ ಇಲ್ದಿರುವೆ ನಿಮಗೆ ಬಟ್ಟೆ ತಂದು, ಅವ್ರಿಗೆ ಊಟ ಇಲ್ದಿದ್ರು ನಿಮಗೆ ಊಟ ತಂದು ಸಾಕಿರ್ತಾರೆ ನೋಡು. ಹಾಂ, ಅದಕ್ಕೆ ನೀವು ಎಲ್ಲರೂ ಮನೆ ಬಿಟ್ಟು ಓಡಿಸೋದು. ಹಾಂ, ಇಂಥ ನನ್ನ ಮಕ್ಕಳಿಂದನೇ ಎಲ್ಲ ಉದ್ಧಾರ ಆಯ್ತಾರದೇನೋ ಪ್ರಪಂಚ. ಅಯ್ಯೋ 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 ಅಯ್ಯೋ.
ಅಯ್ಯೋ ಅತ್ತೆ, ಅದೆಲ್ಲ ಯಾಕೆ ಮಾತಾಡ್ತಿದ್ದೀರಿ ಅಂತವ ಇವಾಗ? ಅಲ್ಲ, ಬಾವ ಏನು ಹೇಳಿದ್ ನಿಮಗೆ? 5 ನಿಮಿಷ ಆಯ್ತದೆ ನಡಿಯಮ್ಮ ಮನೇಲೇ ಹೋಗುವಂತೆ ಬಾತ್ರೂಮ್ಗೆ ಅಂತ ಹೇಳಿದ್ರು. ನೀವು ನೋಡಿದ್ರೆ ಈಗ ಏನೇನೋ ತಕ್ಕೊಂಡು ಆ ಅಕ್ಕನ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಏನತ್ತೆ ಇದೆಲ್ಲವ? ಏ ಏನೇನೋ ಮಾತಾಡ್ಕೊಂಡು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಿ? ಇವಾಗ ಅರ್ಜೆಂಟ್ ಆಯ್ತಲ್ವ ನಿಮಗೆ? ಈಟೊತ್ತು ಗಂಟೆ ಅರ್ಜೆಂಟು ಅರ್ಜೆಂಟು ಅಂತಿದ್ರಿ ತಾನೇ? ಈಗ ಸುಮ್ಮನೆ ನಿಂತಿದ್ದೀರಿ. ಅದ್ರ ಬದಲು ಇಷ್ಟೊತ್ತಿಗೆ ಮನೆಗೆ ಹೋಗ್ತಿರ್ಲಿಲ್ವೇ? ವಾದಿಸ್ಕೊಂಡು ನಿಂತ್ಕೊಳ್ಳೋ ಬದಲು.
ನಡೀರಿ ಅತ್ತೆ, ಹೋಗೋಣ. ಹಾಂ, ನನಗೂ ಯಾಕೋ ಹೊಟ್ಟೆ ಗುಡ ಗುಡ ಅಂತೈತೆ. ನೀವು ಮಾತಾಡೋದಲ್ದೆ ನಾನು ಮಾತಾಡ್ಸ್ಕೊಂಡು ಇಲ್ಲಿಯೇ ಸುಮ್ಮನೆ ಯಾಕೆ ನಿಲ್ಸ್ಕೊಂಡಿದ್ದೀರಿ? ಹಾಂ, ಬಿರ್ನೆ ಮನೆಗೆ ಹೋದ್ರೆ ಅದೇನು ಬಾತ್ರೂಮ್ ಗೀತ್ರೂಮ್ಗೆ ಹೋಗಿ ಬಂದು ಮುಖ ಗಿಖ ತೊಳ್ಕೊಂಡು ಅಕ್ಕಂಗೂ ಎಲ್ಲ ಸಹಾಯ ಮಾಡ್ಬೋದು. ಪಾಪ ಗೊತ್ತಿಲ್ಲ ಅಕ್ಕಂಗೆಲ್ಲವ ಪೂಜೆ ಗೀಜೆ ಮಾಡೋದೆಲ್ಲವ. ಅಲ್ಲಿ ಕಣತೆ, ನಾನು ಅಷ್ಟು ಚೆನ್ನಾಗಿ ಅಡುಗೆ ಮಾಡಿ ಹಾಕಕ್ಕಿಲ್ಲ ನಿಮಗೆ. ಇನ್ನೂ ಅದು ಯಾಕಂಗೆ ಅಕ್ಕನ ಬಗ್ಗೆ ಹಂಗೆಲ್ಲ ಬೈತೀರಿ? ಅವ್ರಿಗೆ ಪಾಪ ಅಡುಗೆ ಮಾಡೋಕೆ ಬರೋಕ್ಕಿಲ್ಲ ಕಣತೆ. ಹಾಂ, ಅವ್ರು ಆವಾಗಲೇ ಹೇಳಿಲ್ವೇ ಮದುವೆ ಆದ ವಸ್ತ್ರಲೇ, ಹಾಂ, ನಂಗೆ ಬರೋಕ್ಕಿಲ್ಲ ಕಣವ ಅಡುಗೆ ಮಾಡೋಕ್ಕೆ, ನಾನು ಕಲ್ತಿಲ್ಲ ಅಂತ ಹೇಳಿ ಹೇಳಿರ್ಲಿಲ್ವೇನತೆ? ಹಾಂ, ಕೆಲವ್ರಿಗೆ ಬರೋಕ್ಕಿಲ್ಲ ಕಣಕ್ಕೆ. ಎಲ್ಲರೂ ನನ್ನಂಗೆ ಅಡುಗೆ ಕೆಲಸ ಮಾಡ್ಕೊಂಡು ಮುಸ್ರೆ ತಕ್ಕೊಂಡು ಮನೇಲೇ ಇದ್ದಾರೇನತೆ ಓದಿರೋರವರು. ಅವ್ರು ಬೇಕಿದ್ರೆ ಆಳು ಕಾಳು ಎಲ್ಲ ಹಾಕತ್ತಾರ ಕಣತೆ. ಹಾಂ, ನಾವು ಹಾಕೊಳಕ್ಕಾಯ್ತದ? ಹಂಗೆ ಅನ್ಕಂಡು ಸುಮ್ಮನೆ ಆಗಬೇಕು. ಹೆಂಗೋ ಭಾವನೂ ಅವರು ಹೆಂಗೋ ಅಡ್ಜಸ್ಟ್ ಆಗಿ ಚೆನ್ನಾಗಿ ಅವರಲ್ಲ ಬುಡಿಯತೆ. ಹಾಂ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ? ಏನು ದಿನ ಬಂದಿದ್ದಾರ ನೀವಿಲ್ಲಿ? ಒಂದಿನ ಬರ್ತೀರಿ, ಒಂದಿನ ಹೋಯ್ತೀರಿ. ಹಾಂ, ನೀವೇ ಒಂದಿಟ್ಟು ಮಾಡ್ಕೊಂಡು ತಿನ್ಬಿಟ್ರೆ ಏನಾಗೋಯ್ತದೆ? ಬನ್ನಿ ಅತ್ತೆ, ಇಬ್ಬರು ಸೇರ್ಕೊಂಡು ಮಾಡೋಣ.
ಸುಮಾ, ಇವಾಗ ಹೇಳ್ದೆ ನೋಡಮ್ಮ, ಇದು ನಿಜವಾದ ಮಾತು ಅಂದರೆ. ಹಾಂ, ನಿನ್ನ ಮಾತು ಕೇಳಿದ್ರೆ ಒಂದು ಈಟ್ ಅತ್ತೆದಿರಾದ್ರೂ ಬದಲಾಯ್ತಾರೆ ಕಣಮ್ಮ. ಅಲ್ಲ, ಅವಳುವೆ ಬೇರೆ ಮನೆಯಿಂದ ಬಂದಿರ್ತಾಳೆ ನಮ್ಮ ಮನೆಗೆ. ನಾವೇ ಪ್ರಪಂಚ ಅನ್ಕೊಂಡು ಬಂದಿರ್ತಾಳೆ. ಅಂಥವಳಿಗೆ ನೀನು ಹಿಂಗೆ ಮಾಡೋಕ್ಕಿಲ್ಲ, ಹಂಗೆ ಮಾಡೋಕ್ಕಿಲ್ಲ, ಇದು ನನ್ನ ಮನೆ, ನೀನು ಇಲ್ಲಿ ಇಡಬೇಡ ಪಾತ್ರೆನ, ಅಲ್ಲಿ ಇಡಬೇಡ ಅಂತ ಎಲ್ಲ ರೂಲ್ಸ್ ಮಾಡ್ಕೊಂಡು ಕೂತ್ಕೊಂಡ್ರೆ, ಹಾಂ, ಅವಳು ಮನೆಗೆ ಅಡ್ಜಸ್ಟ್ ಆಗೋಕ್ಕಿಂತ ಮುಂಚೆನೇ ನಾವು ನಿನ್ನ ಮನೆ ಅಲ್ಲ ಕಣಮ್ಮ ಅನ್ನಂಗೆ ಹೇಳಂಗಾಗಲ್ವಾ? ಹಾಂ, ಅವೆಲ್ಲ ಬಿಡು. ಹಾಂ, ಇಷ್ಟು ವರ್ಷ ಆಗೈತೆ ಮದುವೆ ಆಗಿ, ನಮ್ಮ ಅಮ್ಮ ಇದುವರೆಗೂ ಅವಳು ನಾ ಅಡುಗೆ ಮನೆಗೆ ಬಿಟ್ಟಾರೇನು ಕೇಳು. ಹಾಂ, ನಿನಗೆ ಮಾಡಕ್ಕೆ ಬರೋಕ್ಕಿಲ್ಲ ಬಾರೆ ಇಲ್ಲಿ ಆಚೆಗೆ, ನೀನು ಮಾಡಕ್ಕೆ ಬರೋಕ್ಕಿಲ್ಲ ಬಾರೆ ಇಲ್ಲಿ ಆಚೆಗೆ ಅಂತಾರೆ. ಇವಾಗ ನೋಡಿದ್ರೆ ಬಂದು ಅವಳಿಗೆ ಅಡುಗೆನೇ ಮಾಡಕ್ಕೆ ಬರೋಕ್ಕಿಲ್ಲ, ಅಡುಗೆ ಮಾಡೋಕ್ಕಿಲ್ಲ ನನಗೆ ಅಂತ ಕಂಪ್ಲೇಂಟ್ ಹೇಳ್ತವ್ರೆ. ಏನು ಹೇಳ್ತಿ ಹೇಳವ ಇಂಥ ಅತ್ತೆದಿರ್ಗೆ? ಈಗ ಸರಿ ನಡೀರಿ, ಸಾಕು ಮಾತಾಡಿದ್ದು, ಮನೆಗೆ ಹೋಗಿ ಮಾತಾಡೋದು ನಡಿಯಮ್ಮ. ಬಿರ್ಬಿರ್ ನಡೀರಿ. ಹಾಂ, ಬಾತ್ರೂಮ್ ಅರ್ಜೆಂಟು ಅಂತ ಇನ್ನೂ ಇಲ್ಲೇ ನಿಂತಿದ್ಯವ ನೀನು. ನಡಿ, ಬಿರ್ಬಿರ್ನ ಹೋಗೋಣ.